ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತಂತ್ರ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಓಂ ತ್ರಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಂದು ನಕ್ಷತ್ರದವರಿಗೂ ಕೂಡ ಸ್ವಾಭಾವಿಕವಾಗಿ ಈ ಗಿಡಗಳನ್ನು ಬೆಳೆಸೋದ್ರಿಂದ ಧನಾಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ನಿಮಗೆ ವಿಡಿಯೋ ಮಾಡಿದ್ದೇನೆ. ಈ 13 ಅಂದರೆ ಹಸ್ತ ನಕ್ಷತ್ರದವರೆಗೂ ಕೂಡ ನಾನು ಈ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ಖಂಡಿತ ಇನ್ನು ಮಿಕ್ಕ ನಕ್ಷತ್ರದವ್ರದ ಖಂಡಿತವಾಗಿ ತಿಳಿಸ್ತೇನೆ. ನಿಜವಾಗ್ಲೂ ಇದರಿಂದ ಧನಾಭಿವೃದ್ಧಿಯ ಜೊತೆಗೆ ದೋಷ ಪರಿಹಾರ ಆಗ್ತದೆ. ಇದು ಅದಕ್ಕೋಸ್ಕರ ಭಾಳ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನಾವು ಋಷಿಮುನಿಗಳು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಮಾಡ್ಕೋಬೇಕಾಗುತ್ತೆ. ಆ ತಾರಾಬಲ, ಚಂದ್ರಬಲ ಇವೆಲ್ಲ ಕೂಡ ನಿಮ್ಮ ಅಭಿವೃದ್ಧಿ ಜೊತೆಗೆ ಮಾನಸಿಕವಾದಂಥ ಸ್ಟೆಬಿಲಿಟಿ ಸಿಕ್ಬಿಡುತ್ತೆ. ನೀವು ಬೇಕಾದಷ್ಟು ನೀವು ಪ್ರತಿ ದಿವಸ ಶೆಡ್ಯೂಲ್ಸಲ್ಲಿ ಇರ್ತೀರ. ಪ್ರತಿ ಶೆಡ್ಯೂಲ್ಸ್ ನೋಡಿ, IT BT ಅವರ ಹತ್ತರ ಹೊತ್ತು ಕೂಡ ಬೆಳಗ್ಗೆ ಎದ್ದೇಳೋದೇ 9 ಗಂಟೆ 10 ಗಂಟೆ ಆಗ್ತದೆ. ಯಾಕೆಂದರೆ ರಾತ್ರಿ ಎಲ್ಲ ಕೆಲಸ ಮಾಡಿರ್ತಾರೆ. ಜೊತೆಗೆ ನೈಟ್ ಶಿಫ್ಟು, ಮತ್ತು ಒಬ್ಬೊಬ್ಬರಿಗೆ ಡೇ ಶಿಫ್ಟು, ನೈಟ್ ಶಿಫ್ಟ್ ಇರ್ತಕ್ಕಂಥವ್ರು ಬೆಳಗ್ಗೆಲ್ಲ ಮಲಗ್ತಾರೆ. ಇದೆಲ್ಲ ಏನಾಗ್ತದೆ, ಈ ಮರವನ್ನು ಬೆಳೆಸೋದ್ರಿಂದ ಯೂಶ್ವಲಿ ಅವ್ರಿಗೆ ಸೂರ್ಯನ ತತ್ವ ಇನ್ಕ್ಲೂಡ್ ಆಗ್ತಾ ಬರ್ತದೆ. ಸೂರ್ಯನ ತತ್ವ ಇನ್ಕ್ಲೂಡ್ ಆಗ್ತಾ ಬಂದಾಗೆಲ್ಲ will power ಜಾಸ್ತಿ ಆಗ್ಬಿಡುತ್ತೆ. ನೀವು ನೋಡಿರ್ಬೋದು, ಈ ಯಾವಾಗಲೂ ಕೂಡ ಕಂಪ್ಯೂಟರ್ ಮುಂದೆ ಕೂತಿರ್ತಕ್ಕಂಥವ್ರು, AC ಕೂತಿರ್ತಕ್ಕಂಥವ್ರಿಗೆ ಸೂರ್ಯನ ಪವರ್, will power ಕಡಿಮೆ ಆಗ್ತಾ ಬರ್ತದೆ, ಮೂಳೆಗಳಲ್ಲಿ ಸ್ಟ್ರೆಂತ್ ಕಡಿಮೆ ಆಗ್ತಾ ಬರ್ತದೆ. Because of what? ಅವ್ರಿಗೆ ಸೂರ್ಯನ ಬಲ ಸಿಗೋದಿಲ್ಲ, ಸೂರ್ಯನ ತತ್ವಗಳು ಸಿಗೋದಿಲ್ಲ. ಅದರಿಂದ ಮೂಳೆಗಳು ಸವೆತ, ಮೂಳೆಗಳು ಗಟ್ಟಿಯಾಗ್ತದೆ, ಅಡಿಕ್ಷನ್ ಪ್ರಿಯರಾಗ್ತಕ್ಕಂಥದ್ದಿರುತ್ತೆ. ನೀವು ಅಡಿಕ್ಷನ್ನೇ ಮಾಡ್ಕೊಳ್ಳೋದಾದರೆ ಖಂಡಿತ put a tree, one tree ಇಡಿ. ಖಂಡಿತ ಒಂದು ಟ್ರೀ ಇಟ್ಟರೆ ನಿಮ್ಮನ್ನು ಇಡೀ ನಿಮ್ಮ ಜೀವನವನ್ನು ಕಾಪಾಡುತ್ತೆ, ಬೇರೆಯವ್ರಿಗೂ ಕೂಡ ನೆರಳಾಗ್ತದೆ. ಮರದ ವಿಚಾರಗಳಲ್ಲಿ ಸ್ವಾಭಾವಿಕವಾಗಿ ಇವತ್ತಿನ ದಿನ ಜಾಗತಿಕವಾಗಿ ತಾಪಮಾನ ಜಾಸ್ತಿ ಆಗ್ತಿದೆ, ಪ್ರತಿಯೊಬ್ಬರು ಕೂಡ ಕಂಗಾಲಾಗ್ತಿದ್ದೇವೆ, ಎಷ್ಟೋ ಜನ ಬಿಸಿಲಿಂದ ಸತ್ತೋಗ್ತಾ ಇದ್ದೀವಲ್ವ. ಯಾಕೆ ಇಂಥ ಒಂದು ಒಳ್ಳೆಯ ಕೆಲಸಗಳನ್ನು ನಾವು ಮಾಡ್ತಾ ಇಲ್ಲ? ನಿಮಗೆ ಏನಾದರೂ ಸ್ವಲ್ಪ ಮಟ್ಟಿಗೆ ನಮ್ಮಲ್ಲಿ ಅವೇರ್ನೆಸ್ ಬರ್ತಕ್ಕಂಥ ಕೆಲಸ ಮಾಡುತ್ತೆ, ಅದರಲ್ಲಿ ನಮ್ಮ ದೇಶವನ್ನು ಕಾಪಾಡ್ಬೋದು. ನಿಜವಾಗ್ಲೂ ಒಬ್ಬ ವ್ಯಕ್ತಿ, ಒಬ್ಬ ಜ್ಯೋತಿಷ್ಯ ಆಗಿರ್ತಕ್ಕಂಥವನು, ಒಬ್ಬ ಒಳ್ಳೆಯ ಮಾರ್ಗದರ್ಶನ ಆಗಿರ್ತಕ್ಕಂಥವ್ರು, ದೇಶದಲ್ಲಿ ಒಳ್ಳೆಯ ಪದವೀಧರರಾಗಿರ್ತಕ್ಕಂಥವ್ರು, ನಮ್ಮ ದೇಶದ ಬಗ್ಗೆ ನಮಗೆ ಪೇಟ್ರಿಯಾಟಿಸಮ್ ಇರಬೇಕಾಗುತ್ತೆ. ಅದರ ಒಂದು ನಮ್ಮ ದೇಶವನ್ನು ನಾವು ಉಳಿಸಲೇಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಅರಿವು ಮೂಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಇಂಥ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗ್ತದೆ ಸ್ನೇಹಿತರೆ.
ಇಂಥ ಕಾರ್ಯಕ್ರಮಗಳನ್ನು ಮಾಡಿದಾಗ ನಮ್ಮ ದೇಶದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತದೆ. ಪ್ರತಿಯೊಂದು ಕೂಡ ನೋಡಿ, ಮರ ಬೆಳೆಸ್ದಕ್ಕೆ ಅಭಿವೃದ್ಧಿ ಆಗ್ತದ ಗುರುಗಳೇ ಅಂತ ನೀವು ಕೇಳ್ಬೋದು. ಆದರೆ ವಿಶೇಷವಾಗಿ ನಾವಿಲ್ಲಿ ನೋಡ್ತಕ್ಕಂಥದ್ದು ಖಂಡಿತ ಇದರಿಂದ ಒಂದಲ್ಲ ಒಂದು ಸಮಾಜಕ್ಕೆ ಕೊಡುಗೆ ಕೊಟ್ಟಾಗ್ತದೆ. ಅದರಿಂದ ನೀವು ಮಾಡ್ತಕ್ಕಂಥ ಕೆಲಸ ಭಾಳ ವಿಶೇಷವಾಗಿ ಮರವನ್ನು ಬಿತ್ತಿ ಬೆಳೆದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ನಿಮಗೆ ಧನಾಭಿವೃದ್ಧಿ, ನಕ್ಷತ್ರ ದೋಷಗಳು ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ. ನಾನೀಗ ಹಸ್ತ ನಕ್ಷತ್ರದ ಬಗ್ಗೆ ಹೇಳಿದ್ದೆ. ಅಲ್ಲಿಂದ ನಿಮಗೆ ಮುಂದೆ ಚಿತ್ತಾ ನಕ್ಷತ್ರದವರೆಗೂ ಕೂಡ ನಾನು ಚಿತ್ತಾ ನಕ್ಷತ್ರದಿಂದ ಪ್ರಾರಂಭ ಮಾಡ್ತೀನಿ. ಸಾಧ್ಯವಾದರೆ ನೋಟ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಚಿತ್ತಾ ನಕ್ಷತ್ರದವರು ಅರ್ಜುನ ಮರವನ್ನು ಬೆಳೆಸಿ. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅರ್ಜುನ ಮರ ಸಿಗ್ತದೆ ನಿಮಗೆ. ಮಾಮೂಲಿ ದಪ್ಪ ದಪ್ಪ ಕಾಯಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಅರ್ಜುನ ಬೆಳೆಸೋದ್ರಿಂದ ನಿಮಗೆ ದೋಷ ಪರಿಹಾರ ಆಗ್ತಕ್ಕಂಥದ್ದು ಇರುತ್ತೆ. ಗುರುವಿನ ದೋಷ ಪರಿಹಾರ ಆಗಿ ನಿಮಗೆ ಎಕ್ಸಲೆಂಟ್ ಬರುತ್ತೆ. ಜೊತೆಗೆ ಸಾಧ್ಯವಾದರೆ ಇವರು ಅರಳಿ ಮರಕ್ಕೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಮಾಡ್ಬೋದು. ಅರ್ಜುನ ಮರ ಅಥವಾ ಅರಳಿ ಮರ ಆದರೂ ಎರಡೂ ಬಳಸ್ತಕ್ಕಂಥ ಕೆಲಸ ಮಾಡ್ಬೋದು. ಹಾಗೆ ಸ್ವಾತಿ ನಕ್ಷತ್ರದವರು ಬೆಲ್ಲವತ್ತೆ, ಅಂದರೆ ಬೆಲ್ಲದ ಹಣ್ಣು ನೋಡಿದ್ರೆ ವುಡ್ ಆಪಲ್ ಅಂತ ಕೂಡ ಕರೆದ್ವಿ. ಆ ಬೆಲವತ್ತೆ ಗಿಡವನ್ನು ಬೆಳೆಸೋದ್ರಿಂದ ವಿಶೇಷವಾಗಿ ಸ್ವಾತಿ ನಕ್ಷತ್ರದವ್ರಿಗೆ ಅಭಿವೃದ್ಧಿ ಆಗ್ತಾ ಬರ್ತದೆ. ಹಾಗೆ ವಿಶಾಖ ನಕ್ಷತ್ರದವರು ಬಕುಳ ಮರ ಅಂತ ಬರುತ್ತೆ. ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಬಕುಳ ಮರ ಸಿಗ್ತದೆ ಮಾರ್ಕೆಟಲ್ಲಿ. ಬಕುಳ ಮರ ಅಂತ ನಾವು ನೋಡ್ತೀವಿ. ಆ ಮರವನ್ನು ಬೆಳೆಸೋದ್ರಿಂದ ಧನಾಭಿವೃದ್ಧಿ ಅಂತ ಕೂಡ ನಾವು ನೋಡ್ತೀವಿ. ಹಾಗೆ ಅನುರಾಧ ನಕ್ಷತ್ರದವರು ಕೆಂಪು ಹತ್ತಿಯ ಮರವನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ, ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತದೆ, ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಜ್ಯೇಷ್ಠ ನಕ್ಷತ್ರದವರು ಸಲೈ ಮರ ಅಂತ ಬರುತ್ತೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ 100% ಸಿಗುತ್ತೆ ಸಲೈ ಮರ. ಏನು ಗುರುಗಳೇ ಸಲೈ ಮರ ಅಂದರೆ ಅದೊಂದು ವಿಶೇಷ ಜಾತಿಯ ಮರ ಅಂತ ನೋಡ್ತೀವಿ. ಆ ಮರವನ್ನು ಬೆಳೆಸೋದ್ರಿಂದ ನಿಮಗೆ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗೆ ಮೂಲ ನಕ್ಷತ್ರದವರು ಹಲಸಿನ ಮರವನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನೋಡಿ, ಮೂಲ ನಕ್ಷತ್ರ ಅಂದ ಕ್ಷಣಕ್ಕೆ ಎಲ್ಲರಿಗೂ ಭಯ. ಮೂಲ ನಕ್ಷತ್ರ, ಅಯ್ಯಪ್ಪ ನನ್ನ ಮಗ ಮೂಲ ನಕ್ಷತ್ರದಲ್ಲೂ, ಅಯ್ಯೋ ನನ್ನ ಮಗಳು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಯಾರು ಮದುವೆ ಆಗ್ತಾ ಇಲ್ಲ. ಹಲಸಿನ ಮರವನ್ನು ಬಳಸಿ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಕ್ಬಿಡುತ್ತೆ. ಹಾಗೆ ಪೂರ್ವಾಷಾಢ ನಕ್ಷತ್ರದವರು ಅಶೋಕ ಟ್ರೀಯನ್ನು ಬಳಸಿ, ಅಶೋಕ ಟ್ರೀ ಬಳಸೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತದೆ. ಹಾಗೆ ಉತ್ತರಾಷಾಢ ನಕ್ಷತ್ರ ತಕ್ಕಂಥವರು ಎಕ್ಕದ ಗಿಡವನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿ, ಸೂರ್ಯನ ಬಲ ಜಾಸ್ತಿ ಆಗ್ತಾ ಬರ್ತದೆ ನಿಮ್ಮ ಜೀವನದಲ್ಲಿ. ಹಾಗೆ ಶ್ರವಣ ನಕ್ಷತ್ರದವರು ಬನ್ನಿ ಮರವನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಬನ್ನಿ ಗಿಡವನ್ನು ಬೆಳೆಸೋದ್ರಿಂದ ವಿಶೇಷ ಫಲಪ್ರಾತಿನಿಧ್ಯವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಧನಿಷ್ಠ ನಕ್ಷತ್ರದವರು ಕದಂಬ ಗಿಡವನ್ನು ಬೆಳೆಸಿ. ಕದಂಬ ಗಿಡ ನಿಮಗೆ ಗೊತ್ತಿರ್ಬೋದು, ಮ್ಯಾಕ್ಸಿಮಮ್ ದಪ್ಪ ದಪ್ಪ ಕಾಯಿ ಬಿಡ್ತಕ್ಕಂಥದ್ದು ಇರುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕದಂಬ ಗಿಡವನ್ನು ಬಳಸೋದ್ರಿಂದ ವಿಶೇಷವಾಗಿ ಧನಾಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಶತಭೀಷ ನಕ್ಷತ್ರದವರು ಮಾವಿನ ವನವನ್ನು ಬೆಳೆಸಿ, ಇದರಿಂದ ಖಂಡಿತವಾಗಿ ನಿಮಗೆ ರಾಹುವಿನ ದೋಷ ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ. ಅಥವಾ ಗೋಡಂಬಿ ಮರವನ್ನು ಆದರೂ ಕೂಡ ನೀವು ಬೆಳೆಸ್ತಕ್ಕಂಥ ಕೆಲಸ ಮಾಡ್ಬೋದು. ಪೂರ್ವ ಭಾದ್ರಪದ ನಕ್ಷತ್ರದವರು ಮಾವಿನ ಮರವನ್ನು, ಅಲ್ಲ ಸಾರಿ, ಪೂರ್ವ ಭಾದ್ರಪದ ನಕ್ಷತ್ರದವರು ಬೇವಿನ ಮರವನ್ನು ಇಟ್ಟು ಪೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿ ಬೆಳೆಸ್ತಕ್ಕಂಥ ಕೆಲಸ ಮಾಡೋದ್ರಿಂದ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆಗ ಉತ್ತರ ಭಾದ್ರಪದ ನಕ್ಷತ್ರದ್ದು ಇಪ್ಪೆ ಮರ ಸಣ್ಣ ಸಣ್ಣ ಕಾಯಿ ಬಿಡುತ್ತೆ. ಅದನ್ನು ಯೂಶ್ವಲಿ ಏನೋ ಮಸ್ಟರ್ಡ್ ಮಿಲ್ಕ್ ಏನೋ ಟ್ರೀ ಅಂತ ಕರೀತಾರೆ. I don't know that one. ಅದರ ಬಗ್ಗೆ ಸರಿಯಾದಂಥ ಇಂಗ್ಲೀಷ್ ವರ್ಡ್ ಗೊತ್ತಿಲ್ಲ ನನಗೆ. ಆ ಪೂರ್ವ ಭಾದ್ರಪದ ನಕ್ಷತ್ರವರು ಇಪ್ಪೆ ಮರವನ್ನು ಬೆಳೆಸೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ಪ್ರಾತಿನಿಧ್ಯ ಬರುತ್ತೆ. ಇಪ್ಪೆ ಹಣ್ಣು ಸಿಗ್ತದೆ, ನೀವು ನೋಡಿರ್ಬೋದು. ಆ ಹಿಪ್ಪೆ ಮರ ಬಳಸೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ನಿಮಗೆ ಆಗ್ತದೆ. ಹಾಗೆ ಕೊನೆಯದಾಗಿ ರೇವತಿ ನಕ್ಷತ್ರದವರು ಕುಚಲ ಮರ ಅಂತ ಬರ್ತದೆ, ಅಥವಾ ಕಸರಾಕ ಮರ ಅಂತ ಕೂಡ ಕರಿತೀವಿ ಅದನ್ನು. ಇಂಗ್ಲೀಷಲ್ಲಿ ಅದು ಒಂದು ಬಟಾನಿಕಲ್ ವರ್ಡ್ ಅಂತ ನೋಡ್ತೀವಿ. ಕುಚಲ ಮರ ಅಂತ ಕೂಡ ನೀವು ಹೊರದ್ರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕುಚಲ ಅಂತ ಕೂಡ ಕರಿತೀವಿ. ಅದನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಕ್ಬಿಡುತ್ತೆ. ಖಂಡಿತ ಇವೆಲ್ಲ ವಿಶೇಷ ಸ್ವಾಭಾವಿಕವಾಗಿ ಕೊಡುಗೆ ಕೊಟ್ಟಾಗುತ್ತೆ, ದೇಶಕ್ಕೂ ಕೂಡ ನೀವು ನಿಮ್ಮ ಸೇವೆಯನ್ನು ಸಲ್ಲಿಸ್ದಂಗಾಗುತ್ತೆ. ಜೊತೆಗೆ ಇದರಿಂದ ನಿಮ್ಮ ನಕ್ಷತ್ರ ದೋಷ ಪರಿಹಾರ ಆಗ್ದಂಗೆ ಆಗ್ತದೆ. ಯಾರ್ಯಾರು ಈ ಒಂದು ನಮ್ಮ ವಿಡಿಯೋಸ್ನ ನೋಡ್ತಿದ್ರ ಖಂಡಿತವಾಗಿ ನಿಮ್ಮ ಸ್ನೇಹಿತರಿಗೂ ಹಂಚಿ, ಜೊತೆಗೆ ಪ್ರೇರೇಪಕರಾಗಿ ಇದನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ದೆ. ಅದರಲ್ಲಿ ನಿಮ್ಮ ನಕ್ಷತ್ರ ದೋಷ ಪರಿಹಾರ ಜೊತೆಗೆ ನಿಮ್ಮ ಜೀವನದಲ್ಲಿ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ಶತಸಿದ್ಧ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.